ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಶಿವರಾಜ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂತ ಹೇಳಿದ್ರೆ, ಬಹುಮುಖ್ಯವಾದ ration card correction ಬಗ್ಗೆ ತಿಳಿಸಲು ನಿಮಗೆ ಇಷ್ಟಪಡ್ತೀನಿ ಸ್ನೇಹಿತರೆ. ಏನಪ್ಪ ಅಂತ ಹೇಳಿದ್ರೆ, ration card ಕರೆಕ್ಷನ್ನ ಮಾಡೋದಕ್ಕೆ ಯಾರೆಲ್ಲ ಕಾಯ್ತಾ ಇದ್ದೀರೋ ಸೊ ಅವರಿಗೆ ಆಹಾರ ಇಲಾಖೆಯಿಂದ ಗ್ರೀನ್ ಸಿಗ್ನಲ್ ಬಂದಿದೆ ಸ್ನೇಹಿತರೆ. ಏನಪ್ಪ ಅಂತ ಹೇಳಿದ್ರೆ, ಕೇವಲ ಒಂದೇ ದಿನ, ಅದು ಕೂಡ ಎಲ್ಲ ಜಿಲ್ಲೆಗಳಿಗೆ ಎರಡೆರಡು ತಾಸು, ಅಂದರೆ ಎರಡೆರಡು ಗಂಟೆ ನಿಮಗೆ ration card ಕರೆಕ್ಷನ್ನ ಮಾಡೋದಕ್ಕೆ ಸರ್ವರ್ನ ಬಿಡುಗಡೆ ಮಾಡಲಿದ್ದಾರೆ ಸ್ನೇಹಿತರೆ. ಯಾವ ದಿನ ಇರುತ್ತೆ, ಹಾಗೆ ಯಾವ ಜಿಲ್ಲೆಗೆ ಯಾವ ಸಮಯಕ್ಕೆ ಇರುತ್ತೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಮಾಡುವಂತಹ ವಿಡಿಯೋ ನಿಮಗೆ ನೋಟಿಫಿಕೇಷನಲ್ಲಿ ಬಂದು ಬೀಳುತ್ತೆ, ಓಕೆನಾ? ಸೊ ಈಗ ಬನ್ನಿ ಸ್ನೇಹಿತರೆ, ration card correction ಯಾವ ಜಿಲ್ಲೆಗೆ ಯಾವ ಸಮಯಕ್ಕೆ ಇರುತ್ತೆ, ಯಾವ ದಿನ ಇರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬರುವಂಥ ಫಸ್ಟು ಸರ್ವರ್ ಡಿಸ್ಟಿಕ್ಸ್ ಅಂತಂದರೆ ಮೊದಲನೇ ಸರ್ವರ್ನಲ್ಲಿ ಬರುವಂಥ ಜಿಲ್ಲೆಗಳು ಯಾವುವು ಅಂತ ಹೇಳೋದಾದರೆ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸ್ನೇಹಿತರೆ. ಸೊ ಈ ಜಿಲ್ಲೆಗಳಿಗೆ ದಿನಾಂಕ 21/5/2024ರಂದು ಮಧ್ಯಾಹ್ನ 12 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೆ ಇರುತ್ತೆ ಸ್ನೇಹಿತರೆ. ಕೇವಲ 2 ತಾಸು ಒಂದೇ ದಿನ ಸ್ನೇಹಿತರೆ. ಇದು ಕೂಡ ಪಬ್ಲಿಕ್ ಲಾಗಿನ್ನಲ್ಲಿ ಇರುತ್ತೆ ಸ್ನೇಹಿತರೆ. ಪಬ್ಲಿಕ್ ಲಾಗಿನ್ನ ಕೂಡ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಯೂಸ್ ಮಾಡಿಕೊಂಡು ನೀವು ಬೆಂಗಳೂರು ಸರ್ವರ್ನವರ ರೇಷನ್ ಕಾರ್ಡ್ನ ಕರೆಕ್ಷನ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈಗ ಸೆಕೆಂಡ್ ಸರ್ವರ್ನಲ್ಲಿ ಬರುವಂಥ ಜಿಲ್ಲೆಗಳು ಯಾವುವು, ಹಾಗೆ ಸಮಯ ಯಾವುದು ಅಂತ ತಿಳಿಸ್ಕೊಡ್ತೀನಿ. ಎರಡನೇ ಸರ್ವರ್ನಲ್ಲಿ ಬರುವಂಥ ಜಿಲ್ಲೆಗಳು ಯಾವುವು ಅಂತ ಹೇಳಿದಾದರೆ ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಧಾರವಾಡ, ಗದಗ, ಹಾಸನ, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ ಹಾಗೂ ವಿಜಯಪುರ ಜಿಲ್ಲೆಗಳಿಗೆ ದಿನಾಂಕ 21/5/2024ರಂದು ಮಧ್ಯಾಹ್ನ 2 ಗಂಟೆಯಿಂದ ಮಧ್ಯಾಹ್ನ ಸಂಜೆ 4 ಗಂಟೆವರೆಗೆ ಇರುತ್ತೆ ಸ್ನೇಹಿತರೆ. ಅಂದರೆ ಇದು ಕೂಡ ಕೇವಲ 2 ತಾಸು ಇರುತ್ತೆ ಸ್ನೇಹಿತರೆ, ಒಂದೇ ದಿನ. ಇದು ಕೂಡ ಪಬ್ಲಿಕ್ ಲಾಗಿನ್ನಲ್ಲಿ ಇರುತ್ತೆ. ಸೊ ಈ ಲಿಂಕ್ನ ಕೂಡ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಓಕೆನಾ? ಸೊ ಸೆಕೆಂಡ್ ಡಿಸ್ಟಿಕ್ ಸರ್ವರ್ ಕೂಡ ಲಿಂಕ್ನ ಕೂಡ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈಗ ಮೂರನೇ ಸರ್ವರ್ನಲ್ಲಿ ಬರುವಂತಹ ಜಿಲ್ಲೆ ಯಾವುದು, ಹಾಗೆ ಯಾವ ಸಮಯಕ್ಕೆ ಇರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಓಕೆ, ಮೂರನೇ ಸರ್ವರ್ನಲ್ಲಿ ಬರುವಂತಹ ಜಿಲ್ಲೆ ಯಾವುದು ಅಂತ ಹೇಳಿದಾದರೆ ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಯಾದಗಿರಿ, ವಿಜಯನಗರ ಜಿಲ್ಲೆಗಳಿಗೆ ದಿನಾಂಕ 21/5/2024ರಂದು ಸಂಜೆ 4ರಿಂದ 6 ಗಂಟೆವರೆಗೆ ಇರುತ್ತೆ ಸ್ನೇಹಿತರೆ ration card ಕರೆಕ್ಷನ್ನ ಮಾಡೋದಕ್ಕೆ, ಓಕೆನಾ? ಸೊ ಇದು ಕೂಡ 2 ತಾಸು ಇರುತ್ತೆ ಸ್ನೇಹಿತರೆ, ಒಂದೇ ದಿನ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಯಾವ ದಿನ ration card ಸರ್ವರ್ ಓಪನ್ ಆಗಿರುತ್ತೆ, ಯಾವ ಜಿಲ್ಲೆಗಳಿಗೆ ಯಾವ ಸಮಯಕ್ಕೆ ಇರುತ್ತೆ ಅಂತೇಳಿ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಧನ್ಯವಾದಗಳು.